ಇನ್ನೊಂದು ಸರ್, ಶಾಸಕರು ಯಾವತ್ತೂ ಬಡ ರೈತರ ಮಗ ಅಂತ ಹೇಳ್ಕೊಂಡು ನನಗೆ ಒಳ್ಳೆ ಜಾಗ ಇಲ್ಲ ಅಂತ ಒಂದು ಏನೋ ಒಂದು ಭಾವ ನುಡಿದ ಮಾತಾಡ್ತಾರೆ. ಅದು ಏನು ಏನು ಅದರ ಅರ್ಥ ಸರ್? ಅದು ಜನರಿಗೇನು ಅನುಕಂಪ ಆಧಾರ ಗಿಟ್ಟಿಸ್ಕೊಳಕ್ ಮಾಡ್ತಾರೆ, ಏನು ಅದರ ಅರ್ಥ ಸರ್?
ನೋಡ್ರಿ ಸರ, ಅವ್ರ ಮಾತು ಕೇಳಿದ್ರೆ ನಗು ಬರ್ತದೆ ನಮ್ಗೆ. ಅವ್ರಿಗೆ ಮಾತು ಹೇಳ್ಕೊತ ಹೇಳ್ಕೊತ ಈಗ 3-4 ವರ್ಷ ಐತಿ ಇದೆ ವಿಧಾನಸಭಾ ಕ್ಷೇತ್ರದಾಗ ಇದೇ ಹೇಳ್ಕೊತ ಅಡ್ಡಾಡ್ಲತ್ತಾರ. ಸ್ವಲ್ಪ ವಿಚಾರ ಮಾಡ್ರಿ, ಸುಮಾರು 2 ಕೋಟಿ ಬೆಲೆ ಬಾಳೋ 4 ಐಷಾರಾಮಿ ಕಾರ್ ಅವ್ರ ಇದ್ರು ಇಂಥ ಬಡತನ ಇರ್ಬೇಕು. ಪ್ರತಿಯೊಂದು ನಮ್ಮ ದೇಶದ ಜನರಿಗೆ ಪ್ರತಿಯೊಬ್ಬರಿಗೆ ಇಂಥ ಬಡತನ ಇರ್ಬೇಕು. ಎಷ್ಟು ಗಾಡಿ ಅವ? 2 ಕೋಟಿ ಬೆಲೆ ಬಾಳೋ 4 ಐಷಾರಾಮಿ ಕಾರ್ಗಳು ಅವ್ರ. ನೋಡ್ರಿ, ಮತ್ತೊಂದು ಕಾರ್. ನಂಗೆ ಹುಳ್ಳಕ್ ಮನಿ ಇಲ್ಲ, ಗುಡಿ ಕಿರಾಯ ಮನೆಗೆ ಇರ್ತಾನೆ. ಇದು ನೋಡ್ರಿ, ಇದು ಬಡ ರೈತನ ಮಗನ ಭವ್ಯವಾದ ಗುಡಿಸಲು. ಅದು ಎಲ್ಲಿ? ಕಲಬುರಗಿ ಏಷ್ಯನ್ ಮಾಲ್ ಹಿಂದ ಪ್ರತಿಷ್ಠಿತ ಕುವೆಂಪು ನಗರ ಓಣಿಯಲ್ಲಿ ಅದ ಇದು. ಇದ್ರದ್ದು ಇವತ್ತು ಅಂದಾಜು ಮಾರುಕಟ್ಟೆ ಬೆಲೆ 15 ಕೋಟಿ ರೂಪಾಯಿ ಆಯ್ತದ. ಇದ್ರ ಇಂಥ ಬಡತನ ಇರ್ಬೇಕು, ಇದ್ರ ಇಂಥ ಬಡತನ ಇರ್ಬೇಕು. ಬಸವ ಕಲ್ಯಾಣದ 3 ಮನೆಯ ಬಾಡಿಗೆ ಅದ. ಬಾಡಿಗೆಯಿಂದ 3 ಮನೆಯವ. ಬೆಂಗಳೂರು ಒಂದು ಮನಿ ಅದ. ತಿಂಗಳ ಮನೆ ಬಾಡಿಗೆನೆ ಕಟ್ತಾರ ಇವ್ರು ಏನ್ರಿ 60-70 ಸಾವಿರ ರೂಪಾಯಿ. ಇವ್ರು ಹೆಂಗ್ ಬಡವ್ರು ಐತಾರ್ರಿ? ಹೆಂಗ್ ಬಡವ್ರು ಐತಾರ ಹೇಳಿ? ಹುಳ್ಳಕ್ ಜಾಗ ಇಲ್ಲ ಅಂತಾರ. ಹುಳ್ಳಕ್ ಜಾಗ ಹೊಲ ಇಲ್ಲ ಅಂದಂಗ ಆತದ. ಮೈರವ್ರು ಹೊಲನೇ ಇಲ್ಲ ಅಂತಂದ್ರ ಇವ್ರು ಗೋಗಳು ಸಾಕುರಿ ಯಾವಾಗ, ಗ್ವಾತದಾಗ ಮೈ ತಕೊಂಡ್ರಿ ಯಾವಾಗ, ಗ್ವಾತದಾಗ ಮುಖ ಯಾವಾಗ ತಕೊಂಡ್ರು, ಗೋಮೂತ್ರದಾಗ ಹೆಂಗ್ ಮುಖ ತಗೊಂಡ್ರು ಇವ್ರು? ಇವ್ರ ಗೋಗಳೆಲ್ಲ ಹೊಲನೇ ಇಲ್ಲ ಅಂದ್ರ ಏನ್ ಮಂದಿ ದನಗಳು ಕಾಯ್ತಾರ, ಏನ್ ಮಾಡ್ತಿರು? ಬೇಕಲ್ಲ ಅದಕ್ಕೆ ಅರ್ಥ. ಸುಮ್ ಇಂಥವ್ ಏನ್ ಬಿ ಹೇಳೋದು ಮಂದಿಗೆ ಹುಸ್ತಿಗದು. ಜನ ಯಾರು ಹುಷಾರಾಗಿ ಎಲ್ಲರೂ ಎಲ್ಲ ನೋಡ್ಲತ್ತಾರ ಜನ, ಖರೆ ಸಮಯ ಇಲ್ಲ, ಏನ್ ಮಾಡ್ತಾರ ಸುಮ್ ಕುಂತಾರ. ಸರ, ಇವ್ರೀಗ ನಮ್ಮ ಬಸವಕಲ್ಯಾಣ ಸನ್ಮಾನ್ಯ ಶಾಸಕರಿಗ ಕೇಸ್ಗಳೇನು ಹೊಸದಿಲ್ಲ. ಯಾಕಂದ್ರೆ ಅವ್ರಿಗೆ ಬಸವ ಕಲ್ಯಾಣ ಬರೋಕ್ಕಿಂತ ಮುಂಚೆ 2018ರಲ್ಲಿ ನೋಡ್ರಿ, ಬ್ರಹ್ಮಪುರ್ ಪೊಲೀಸ್ ಸ್ಟೇಷನ್ ಗುಲ್ಬರ್ಗಾದಾಗ IPC section 143, 147, 148, 2 323, 326, 504, 506, 114, 149 ಇಷ್ಟು ಕಲಂಗಳು ಹಾಕಿ ಕೇಸ್ ಅದ ಬ್ರಹ್ಮಪುರ ಪೊಲೀಸ್ ಸ್ಟೇಷನ್. ಅದು ಯಾಕದ ಏನಿಲ್ಲ ಗೊತ್ತಿಲ್ಲ. ಯಾಕಂದ್ರೆ ಅವರೇ ಡಿಕ್ಲರೇಷನ್ ಕೊಟ್ಟಿದ್ದು ನಾಮಿನೇಷನ್ ಮಾಡತ್ತರಿ, ನಾವು ಕೊಟ್ಟಿಲ್ಲ. ಅವ್ರು ಸ್ವತಃ ಡಿಕ್ಲರೇಷನ್ ಕೊಟ್ಟಿದ್ದ ನಾಮಿನೇಷನ್ ಫೈಲ್ ಮಾಡಪ್ಪರಿ. ಉಪಚುನಾವಣೆಯಲ್ಲಿ ನಾಮಿನೇಷನ್ ಫೈಲ್ ಮಾಡತ್ತರು, ಅವ್ರು ಸ್ವತಃ ಡಿಕ್ಲರೇಷನ್ ಕೊಟ್ಟರ. ಮತ್ತೊಂದು ನರೋಣ ಪೊಲೀಸ್ ಸ್ಟೇಷನ್ದಾಗ 504, 506, 147, 353, 114, 149 ಇವು ಕೂಡ ನರೋಣ ಪೊಲೀಸ್ ಸ್ಟೇಷನ್ದಾಗ ಕೇಸ್ ಆಗ್ಯಾವ ಈ ಸೆಕ್ಷನ್ ಮ್ಯಾಗ. ಇದನ್ನು ಕೂಡ ಅವರೇ ಡಿಕ್ಲರೇಷನ್ ಕೊಟ್ಟರು, ಅಫಿಡೇಟ್ ಸಲ್ಲಿಸ್ಯಾರ. ಯಾವಾಗೇನು ವಿಜಯ್ ಸಿಂಗ್ ಅವ್ರು ಹೋಗಿ ಅವ್ರ ಮೇಲೆ ಕೇಸ್ ಮಾಡ್ಸಿರ? ಇಲ್ಲ. ಬಸವ ಕಲ್ಯಾಣ ಬಂದರು, ಶಾಸಕರಾದರು. ಶಾಸಕರಾದ ಮ್ಯಾಗ ನಮ್ಮ ಮ್ಯಾಗನೂ ಕೇಸ್ ಆಯ್ತು ಅವ್ರ ಜೊತೆ ಕೋವಿಡ್ ಟೈಮಲ್ಲಿ. 17, 18, ಸುಮಾರು 17 ಜನ ನಮ್ಮ ಗೆಳೆಯರ ಮ್ಯಾಗೆಲ್ಲ ಕೇಸ್ ಆಯ್ತು. 4 ವರ್ಷ ಕೇಸ್ ಇತ್ತು. ಕೇಸ್ ಅವ್ರಿಗೆ ಹೊಸದಲ್ಲ, ಕೇಸ್ ಅವ್ರು ಸ್ವಯಂ ಕೋರ್ಟ್ ಮಾಡ್ಕೋತಾರ. ಆ ಬೈಲ್ ಮುಜೆ ಮಾರ ಅಂದಂಗ ಯಾವಾಗ ಬಿ ಸುಮ್ ಸುಮ್ಮನೆ ವಿವಾದ ತಮ್ಮ ಮೈ ಮ್ಯಾಗ ಎಳ್ಕೊಂಬೋದು. ಹಿಂಗೆ ಏನು ಏನು ಅವ್ರ ಸ್ಟ್ಯಾಂಡೇ ಕ್ಲಿಯರ್ ಇಲ್ಲ ಒಟ್ಟು ಟೋಟಲಿ ಹೇಳ್ಬೇಕಾದ್ರೆ. ಇದಕ್ಕೆ ಅದಕ್ಕೆ ವಿಜಯ್ ಸಿಂಗ್ ಏನ್ ಸಂಬಂಧ ಹೇಳ್ರಿ? ಸುಮ್ಮನೆ ಅವ್ರ ಹೆಸರು ಹೇಳೋದು.